हाय दोस्त, क्या कर रहे हैं सब लोग, कैसे हैं सब लोग? मैं क्यों हिंदी में बात कर रहे हैं ಅಂತ ಥಿಂಕ್ ಮಾಡ್ತಾ ಇದ್ದೀರಾ? ಹೌದು ಗುರು, jaganna ನಮ್ಮ ಜಗ್ಗು ದಾದ ಹಿಂದಿ ಬಿಗ್ ಬಾಸ್ ಕೋ ಜಾತಾ ಹೈ.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನಿನ್ನೆ ಇನ್ಸ್ಟಾಗ್ರಾಮ್ ಲೈವ್ ಅಲ್ಲಿ ಬಂದು jaganna ಒಂದು ವಿಡಿಯೋ ಮಾಡಿಬಿಟ್ಟವ್ರೆ. ಹೌದು, ನಾನು ಹಿಂದಿ ಬಿಗ್ ಬಾಸ್ ಹೋಗ್ತಾ ಇದ್ದೀನಿ. ಹಿಂದಿ ಬಿಗ್ ಬಾಸ್ ಅಲ್ಲ, ಬಾಲಿವುಡ್ ಬಿಗ್ ಬಾಸ್. ಹೇಳೋದ್ ನೋಡ್ಬೇಕಿತ್ತು ಗುರು, ಲೆವೆಲ್ ಹೆಂಗೆ ಫುಲ್ಲು ಆ ಥರ ಸ್ಟ್ಯಾಂಡರ್ಡ್ ಲೆವೆಲಲ್ಲಿ ಹೇಳ್ತಾ ಇದ್ರು jaganna. ಹೌದು, ಹಿಂದಿ ಬಾಲಿವುಡ್ ಬಿಗ್ ಬಾಸ್ ಇಂದ ನನಗೆ ಆಫರ್ ಬಂದಿದೆ, ಇನ್ವಿಟೇಷನ್ ಬಂದಿದೆ, ಹೋಗ್ಬೇಕು ಅಂತ ಅನ್ಕೊಂತಾ ಇದ್ದೀನಿ, ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ ಅಂತ jaganna ಒಂದು ವಿಡಿಯೋ ಮಾಡಿ ಹಾಕಿದ್ದಾರೆ. ವಿಡಿಯೋ ನಿಮ್ಗೆ ಪ್ಲೇ ಮಾಡ್ತೀನಿ ನೋಡಿ. ಇಲ್ಲಿ ಬರ್ತಾ ಇದೆ ನೋಡಿ ವಿಡಿಯೋ, ನಾನು ನಿಮ್ಗೆ ಪ್ಲೇ ಮಾಡಿ ತೋರಿಸ್ತೀನಿ ಏನ್ ವಿಡಿಯೋ ಅಂತ.
ನೀವು ಹಿಂದಿ ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀರಾ? ಎಸ್, ಮಾತುಕತೆ ಆಗಿದೆ. ವೆರಿ ಶಾರ್ಟ್ಲಿ ಹಿಂದಿ ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀವಿ. Yes, I am going to Hindi Bigg Boss. Hindi Bigg Boss ಅಲ್ಲ, Bollywood Bigg Boss. Bollywood Bigg ಬಾಸ್ಗೆ ಕಾಲ್ ಆಗಿದೆ, ಇನ್ವಿಟೇಷನ್ ಬಂದಿದೆ. I think from Monday, if I am not wrong, yeah, ಆಗುತ್ತೆ ಅಂತ ನಮಗೆ ಅಮ್ಮ ಬಾಲಿವುಡ್ ಬಾಲಿ ಬಾಲಿವುಡ್ ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ಎಸ್, ಅದು ಸಾಕಾರ ಆಗೋ ಥರ ಕಾಣಿಸ್ತಾ ಇದೆ. Thank you. Bollywood ಅಲ್ಲಿ ನಿಮ್ಮ ಜಗ್ಗು ದಾದ ಎಂಟ್ರಿ ಕೊಡ್ತಾ ಇದ್ದಾರೆ. ನಿಮ್ಮ ಜಗ್ಗು ದಾದ ಬಾಲಿವುಡ್ ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ನಿಮ್ಮ ಆಶೀರ್ವಾದದಿಂದ ಎಲ್ಲ ಸಾಕಾರ ಆಗಲಿ ಅಂತ ಹೇಳುತ್ತಾ thank you, thank you. ನಾನು ಅದನ್ನು ಹೇಳೋದೇ ಮರ್ತೋಗ್ಬಿಟ್ಟೆ. Waiting to see you at Bigg Boss Bollywood. Thank you, thank you.
ಹಾ
ಬಾಲಿವುಡ್ನ ಬಿಗ್ ಬಾಸ್ ಅಲ್ಲಿ ನಾವೆಲ್ಲ ಇಡ್ತಾ ಇದ್ದೀವಿ.
ಈ ವಿಡಿಯೋ ನೋಡಿದ್ರಿಂದ ಗೊತ್ತಾಗುತ್ತೆ ನಮ್ಗೆ jaganna Hindi Big Boss ಹೋಗ್ತಾ ಇದ್ದಾರೆ. ಗೆಸ್ಟ್ ಆಗಿ ಹೋಗ್ತಾ ಇದಾರ, ಕಂಟೆಸ್ಟೆಂಟ್ ಆಗಿ ಹೋಗ್ತಾ ಇದಾರ ಗೊತ್ತಿಲ್ಲ, ಬಟ್ ಇನ್ವಿಟೇಷನ್ ಕಳ್ಸಿದ್ದಾರೆ ಅಂತ jagannaನ ಹೇಳ್ದಂಗೆ ಇನ್ವೈಟ್ ಬಂದಿದೆ ನನ್ಗೆ ಬಾಲಿವುಡ್ ಬಾಲಿವುಡ್ ಬಿಗ್ ಬಾಸ್ ಇಂದ ಅಂತ. ನೋಡ್ಬೇಕು ಅಲ್ಲೋಗಿ ಏನ್ ಮಾಡ್ತಾರೆ, ಅಲ್ಲಿ ಯಾರ್ಯಾರು ಬೆಂಚ ಬೆಂಕಿ ಹಚ್ತಾರೆ, ಬಿಗ್ ಬಾಸ್ಗೆ ಬೆಂಕಿ ಹಚ್ತಾರ, ಯಾರ ಮತ್ತೆ ಜಗಳ ಆಡ್ತಾರೆ, ಅವರೇ ಜಗಳ ಮಾಡ್ತಾರ, ಇರ್ತಾರ ಬರ್ತಾರ, ಯಾವ್ದ್ರಲ್ಲಿ ಡಾಮಿನೆನ್ಸ್ ಇರುತ್ತೆ ಜಗಣ್ಣಂದು ಅಂತ ಗೊತ್ತಾಗ್ಬೇಕು ಅಂತ ನಾಳೆವರೆಗೂ ವೆಯ್ಟ್ ಮಾಡ್ಲೇಬೇಕು. ನನ್ನ ಪ್ರಕಾರ ಮೇ ಬಿ ಗೆಸ್ಟ್ ತರ ಕರ್ಸ್ತಾರ. ಗೆಸ್ಟ್ ಆಗಿ ಹಿಂದಿ ಬಿಗ್ ಬಾಸ್ ಜಗಣ್ಣನ್ ಯಾಕೆ ಕರ್ಸ್ತಾರೆ? ಅದೇನೋ ಟಿ ಆರ್ ಪಿ ಬಿದ್ದೋಗೈತೆ ಅಂತ ಕರ್ಸ್ತಾರ, ಅದೇನ್ ಕಥೆನ ಗುರು, ಎಲ್ಲ ಗೊತ್ತಾಗ್ಬೇಕು ಅಂದ್ರೆ ನಾಳೆ ಎಪಿಸೋಡ್ ನೋಡ್ಬೇಕು ಅಂತ ಹೇಳ್ತಾ thanks for watching, signing off Baba, ನಿಮ್ಮ Gagan Simha non veg.